ಕೋಲಾರದ ಗಣಿಗಾರಿಕಾ ಪ್ರದೇಶದಲ್ಲಿ ಕ್ರಷರ್ ಹಾಗೂ ಕ್ವಾರಿಗಳಿಗೆ ಭೇಟಿ ನೀಡಿ ಎಚ್ಚರಿಕೆ ನೀಡಿದರು. ಮಾಲೂರು ತಾಲೂಕಿನ ಟೇಕಲ್ ಹಾಗೂ ಮಾಕರಹಳ್ಳಿ ಸುತ್ತಮುತ್ತಲಿರುವ ಕ್ರಷರ್ ಹಾಗೂ ಕ್ವಾರಿಗಳಿಗೆ ಅವ್ಯವಸ್ಥೆಗಳ ಬಗ್ಗೆ ಉಪಲೋಕಾಯುಕ್ತ ತಂಡದವರು ನಿಯಮ ಪಾಲನೆ ಮಾಡದ ಗಣಿ ಮಾಲೀಕರ ವಿರುದ್ಧ ಆಕ್ರೋಶ.
ಕೆಲಸ ಮಾಡ್ಬೇಕಾ, ಫೆನ್ಸ್ ತೆಗೆದ್ಬಿಟ್ಟು ಕೆಲಸ ಮಾಡ್ಬೇಕಾ ಅಷ್ಟೇ. ಫೆನ್ಸ್ ಹಾಕೊಂಡು ಹೊರಗಡೆ ಮಾಡ್ಬೇಕು ಅಂದ್ರೆ ಎಷ್ಟು ಫೆನ್ಸ್ ಹಾಕೊಂಡು ಹೊರಗಡೆ ಮಾಡ್ತಾ ಇದ್ರೆ ಮಾಡ್ತಾ ಇಲ್ಲ. ಏನ್ ಆಕ್ಷನ್ ಆಕ್ಷನ್ ತಗೊಂಡಿದ್ದೀರಾ ನೀವು? ನಿಮ್ ಡಿ ಎಂ ಎ ಬಂದ ಕಷ್ಟ, ನಿನ್ ಕಷ್ಟ ನಿಮ್ಗೆ ಏನು ಗೊತ್ತಿಲ್ಲ ನಿಮ್ಗೆ. ಡಿ ಎಂ ಎ ಬರಕ್ಕೆ
ಸಹಕಾರ ಮಾಡಬೇಕು. ನಮ್ಮ ಇವ್ರು ಯಾರು ಓನರ್ಗಳು ಪರ್ಮಿಷನ್ ಕೊಟ್ಟಿದ್ರೆ ಅವರು ಅವ್ರ ಲಿಮಿಟ್ ಇದ್ರೆ ನಾವೇನು ಮಾಡ್ಕೊಳ್ಳ. ಪರ್ಮಿಷನ್ ತಗೊಂಡು ಕಾನೂನು ಬದ್ಧವಾಗಿ ಮಾಡ್ಕೊಳ್ಳಿ. ಕಾನೂನು ಬಿಟ್ಟರೆ ನಾವು ಯಾರಿಗೂ ಬಗ್ಗೋ ಪ್ರಶ್ನೆ ಇಲ್ಲ ಸರ್. ಕಾನೂನು ಪ್ರಕಾರ ನಿರ್ದಾಕ್ಷಿಣ್ಯವಾಗಿ ಆಕ್ಷನ್ ತಗೊಂತೀನಿ ನಾನು.
ಸರ್, ಏನೇನು ಡೈರೆಕ್ಷನ್ಸ್ ಕೊಟ್ಟಿದ್ರಿ? ಏನಾದ್ರು ಟೈಮ್ ಬೌಂಡ್ ಇದೆಯಾ ಅದಕ್ಕೆ?
ಅವ್ರಿಗೆ ಅವ್ರು ಯಾರೋ ಲೋವರ್ ಬಂದಿದ್ದಾರೆ, ಅವರು ಒಂದೊಂದು ನಿಮಿಷಕ್ಕೆ ಒಂದೊಂದು ಚೇಂಜ್ ಮಾಡ್ತಾರೆ. ಅವ್ರ ವರ್ಷ ನಾವು ಕೇಳೋಕ್ಕಾಗಲ್ಲ. ಇವಾಗ ಡಿ ಎಂ ಜಿ ಮಾತಾಡಿದಾಗ ಸರ್ ಕ್ವಾರಿಲಿ ಇದೇ ಇರ್ತದೆ ಅಂತ. ಇವ್ರು ಯಾರು ಕ್ವಾರಿ ನಮ್ಗೆ ಕೊಟ್ಟಿಲ್ಲ, ಲೀಸು ಪ್ಲಾನ್ ಕೊಡಬೇಕು, ಸೈಟ್ ಇದೆಲ್ಲ ಕೊಡಬೇಕು.
ಪ್ಲ್ಯಾನ್ ತೋರಿಸ್ತಾ ಇಲ್ಲ, ಸೈಟಲ್ಲಿ ಇಟ್ಟಿಲ್ಲ.
ಅವ್ರು ಯಾವ ಡೀಟೇಲ್ಸ್ ಕೊಡಿಲ್ಲ. We will call for the details from the D M G concern, tahsildar concern, environment officer ಬಂದಿದ್ದಾರೆ. ಅವರೆಲ್ಲ ಕಡೆ ರಿಪೋರ್ಟ್ ತರ್ಸ್ಕೊಂತೀನಿ. ನಾವು ಯಾವ ಆಫೀಸರ್ನ ಬಿಡೋ ಪ್ರಶ್ನೆ.
ಕೆರೆ ಒಂದು ವಾರದಲ್ಲಿ ತೆರವು ಮಾಡ್ತೀನಿ, ಒತ್ತುವರಿ.
ಆ ಅಮ್ಮ ನಮ್ಮ ತಹಶೀಲ್ದಾರ್ ಒಂದು ವಾರದಲ್ಲಿ ರೋಡ್ ಕ್ಲಿಯರ್ ಮಾಡ್ತೀನಿ, ಕೆರೆಯಲ್ಲಿ ರೋಡ್ ಆಗಿದೆ ಕ್ಲಿಯರ್ ಮಾಡ್ತೀನಿ, ಅಂಡರ್ಟೇಕಿಂಗ್ ತಗೊಳ್ಳೋರು ಅಂಡರ್ಟೇಕಿಂಗ್ ಬರ್ಕೊಂಡಿದ್ದೀನಿ. ಅವ್ರು ಮಾಡಲಿಲ್ಲ ಅಂದ್ರೆ ಕಂಟೆಂಪ್ಟ್ ಇನಿಷಿಯೇಟ್ ಮಾಡ್ತೀನಿ ಅವ್ರಿಗೆ.
ಮತ್ತು ಫೆನ್ಸಿಂಗ್ ಆಗೋ ತನಕ ಇವರು ಮೈನ್ಸ್ ಅವರು ಕೆಲಸ ಮಾಡಲ್ಲ ಅಂತ ಮೈನ್ಸ್ ಅವರು.
ಅವ್ರು ಫೆನ್ಸಿಂಗ್ ಹಾಕೋವರೆಗೂ ಕೆಲಸ ಮಾಡಕ್ಕೆ ಬಿಡಲ್ಲ ಅಂತ ಹೇಳಿದ್ದಾರೆ. ಅಯ್ಯಮ್ಮ ಬಿಡಲ್ಲ ಅಂತ ಹೇಳಿದಾಳೆ. ನೋಡೋಣ, ಡಿ ಎಂ ಜಿ ಅವರು ಅವರು ಎಲ್ಲ ಇವತ್ತು ಕೇಸ್ ಇದೆ ಅಂತ ಬೇಕು ತಪ್ಸ್ಕೊಂಡು ಹೋಗಿದ್ರೆ ಗೊತ್ತಿಲ್ಲ. ಅದೆಲ್ಲ ನಾಟಕ. ನಾವು ಹೊಸದಾಗಿ ಬಂದಿದ್ದೀನಿ, ನಾವು ಇಲ್ಲೇ ಹೋಗಿದ್ದೀನಿ, ಕೋರ್ಟ್ಗೆ ಹೋಗಿದ್ದೀನಿ, ಈ ಥರ ನಾಟಕ. ಅವ್ರ ನಾಟಕಗೆಲ್ಲ ನಾನು ಎನ್ಕ್ವೈರಿ ಮಾಡ್ತೀನಿ. ಡಿ ಎಂ ಜಿ ಒಂದು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ನಮ್ಮ ಫಾರೆಸ್ಟ್ ಅವರು ಇಲ್ಲೇ ಅವರು ಕರ್ಕೊಂಬಂದಿದ್ದೀನಿ. ಅವ್ರು ಏನಾದರೂ ಎನ್ಕ್ರೋಚ್ಮೆಂಟ್ ಅದು ಕೇಸ್ ರಿಜಿಸ್ಟರ್ ಮಾಡ್ತೀನಿ, ಕೆರೆ ರಿಜಿಸ್ಟರ್ ಮಾಡ್ತೀನಿ, ತಹಸೀಲ್ದಾರ್ ಮೇಲೆ ರಿಜಿಸ್ಟರ್ ಮಾಡ್ತಾ ಇದ್ದೀನಿ.